ಬೈಪಾಸ್ ಗಣೇಶ ವಿಶೇಷತೆ ಏನಂದರೆ, ಇಲ್ಲೇ ಕಲ್ಕತ್ತಾಯಿಂದ ಕರೆಸ್ಬಿಟ್ಟು ಇಲ್ಲೇ ಗಣಪತಿ ಮಾಡಿಸೋದ್ರಿಂದ.
ಎಷ್ಟು ಅದ್ಧೂರಿಯಾಗಿ ನಡೀತಾ ಇದೆ ಅಂದರೆ ರಾಜ್ಯದ ಮೂಲೆ ಮೂಲೆಯಿಂದ ಬಳ್ಳಾರಿ ಬಳ್ಳಾರಿಯಿಂದ ಜನಾರ್ದನ್ ರೆಡ್ಡಿ ಅವರು ಬಂದಿರು. ಏನು ನಮ್ಮ ಗಣೇಶನ ಹೆಸರು ಕೇಳಿ ಅವರು ಬೇರೆ ಅವ್ರ ಜೊತೆ ಬಂದಿರೋಂಥವ್ರಿಗೆ ಹೇಳ್ತಾ ಇದ್ರು, ಗಣೇಶೋತ್ಸವ ಅಂದರೆ ಈ ಥರ ಮಾಡಬೇಕು. ಅಂದರೆ ನಾವು ರಾಜಬೀದಿಗಳಲ್ಲಿ ಹೋಗುವಾಗ ಒಂದು ದರ್ಗಾ ಮುಂದೆ ಅವ್ರ ಕಡೆಯಿಂದ ತಂಪು ಪಾನಿ, ನೀರಿನ ವ್ಯವಸ್ಥೆ, ಚಾಕ್ಲೇಟು, ಬಿಸ್ಕೆಟು ಈ ಥರ ಒಂದು ವ್ಯವಸ್ಥೆಗಳು ಮಾಡಿದ್ದಾರೆ. ಕ್ರೈಸ್ತ ಧರ್ಮದಿಂದ ಒಂದು ಕಡೆ ನ್ಯಾಷನಲ್ ಕಾಲೇಜ್ ಹತ್ರ ಎಲ್ಲೋ ಒಂದು ಕಡೆ ಅವರೊಂದು ಕಡೆ ವ್ಯವಸ್ಥೆ ಮಾಡಿದ್ದಾರೆ. ಹಿಂದೂಪುರ ಸರ್ಕಲ್ ಇರೋ ದರ್ಗಾ ಕಡೆಯಿಂದ ಅವರು ಸುಮಾರು ಹತ್ತು ಸಾವಿರ ಲೀಟ್ರ್ ಮೇಲ್ಪಟ್ಟು ನೀರಿನ ಬಾಟ್ಲು, ಬೇರೆ ಏನು ಅವ್ರ ಕೈಯಲ್ಲಾಗುತ್ತೋ ಆ ವ್ಯವಸ್ಥೆನ ಅವರು ಮಾಡ್ಕೊಡ್ತೀವಿ ಅಂತೇಳಿ ತಿಳಿಸಿ.
ಗಣಪತಿ ಯುವಕ ಸಂಘ, ಬೈಪಾಸ್ ರಸ್ತೆ, ವಿನಾಯಕ ಸರ್ಕಲ್, ಗೌರಿಬಿದನೂರು. ನಾವು ಈ ಹತ್ತೊಂಬತ್ತು ದಿನಗಳ ಕಾಲ ಈ ಗಣಪತಿಯ ಪ್ರತಿಷ್ಠಾಪನೆ ಮಾಡಲಾಗಿದೆ. ಇಷ್ಟು ದಿನ ಲಕ್ಷಾಂತರ ಜನ ಬಂದು ಇಲ್ಲಿ ಈ ಭಗವಂತನ ಕೃಪೆಗೆ ಪಾತ್ರರಾಗಿದ್ದಾರೆ. ಇದೇ ಹದಿನಾಲ್ಕನೇ ತಾರೀಕು ಭಾನುವಾರ ನಾವು ವಿಸರ್ಜನೆ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಇಷ್ಟು ದಿನ ನಿಮ್ಮ ಸಹಕಾರ ಹೆಂಗಿತ್ತೋ ಅದೇ ರೀತಿ ಬಂದು ಈ ಭಾನುವಾರ ಈ ವಿಸರ್ಜನೆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ಎಲ್ಲ ನಾಡಿನ ಜನತೆಗೆ ನಾನು ನನ್ನ ಕಡೆಯಿಂದ ಕೋರ್ತಾ ಇದ್ದೀನಿ, ಸ್ವಾಗತ ಕೋರ್ತಾ ಇದ್ದೀನಿ. ಹಾಗೆ ಈ ಹತ್ತೊಂಬತ್ತು ದಿನಗಳ ಕಾಲ ಇಷ್ಟು ವಿಜೃಂಭಣೆಯಿಂದ ನಡೆಯಲು ನಮಗೆ ಸಹಕಾರ ನೀಡಿದಂಥ ರಾಜ್ಯದ ಮೂಲೆ ಮೂಲೆಗೂ ಈ ಗಣಪತಿಯನ್ನು ಇಷ್ಟು ವಿಜೃಂಭಣೆ ಮಾಡಿದಂಥ ಎಲ್ಲರಿಗೂ ಹಾಗೂ ಮೀಡಿಯಾದವ್ರಿಗೂ, ಪ್ರೆಸ್ ಎಮ್ ಎಲ್ ಎ ನಮ್ಮ ಶಾಸಕರಾದ ಎಮ್ ಎಲ್ ಎ ಅವ್ರಿಗೂ ಹಾಗೂ ಇಲ್ಲಿ ಇಷ್ಟು ದಿನ ಬಂದು ಹೋದಂತಹ ನಮ್ಮ ವಿಶ್ವನಾಥ್ ಅಣ್ಣ ಆಗಿರ್ಬೋದು ಹಾಗೂ ಧೀರಜ್ ಅಣ್ಣ, ಜನಾರ್ದನ್ ರೆಡ್ಡಿ ಅಣ್ಣವರು, ಇವರೆಲ್ಲರೂ ಬಂದು ಇಲ್ಲಿ ಇಷ್ಟು ರಾಜ್ಯದ ಮೂಲೆ ಮೂಲೆಗೂ ನಮ್ಮ ಗಣಪತಿಯನ್ನು ದರ್ಶನ ಮಾಡ್ಕೊಂಡು ಹೋಗಿದ್ದಾರೆ. ಎಲ್ಲರಿಗೂ ನಮ್ಮ ಸಂಘದ ಕಡೆಯಿಂದ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀವಿ. ನಾವು ಅವತ್ತಿಂದ ಗಣಪತಿ ಕಾರ್ಯಕ್ರಮ ಹೆಂಗೆ ಅಂದರೆ, ನಾವು ಈ ಥರ ಫೇಮಸ್ ಆಗುತ್ತೆ ಅಂತ ನಮಗೂ ಗೊತ್ತಿರಲಿಲ್ಲ. ನಾವೇನು ಶ್ರದ್ಧಾ ಭಕ್ತಿಯಿಂದ ಮಾಡ್ಕೊಂಡು ಬಂದ್ವಿ. ದೇವರ ಕೃಪೆಯಿಂದ, ಎಲ್ಲರ ಜನರ ಆಶೀರ್ವಾದದಿಂದ ಹಾಗೂ ನಿಮ್ಮ ಸಪೋರ್ಟಿಂದ, ಅಂದರೆ ಮೀಡಿಯಾ ಸಪೋರ್ಟಿಂದ ಇವತ್ತು ಮೂಲೆ ಮೂಲೆಗೂ ನಮ್ಮ ಗಣಪತಿ ಇಷ್ಟೊಂದು ವಿಜೃಂಭಣೆಯಿಂದ ಹೆಸರು ಮಾಡಿದೆ ಸರ್.
ಏನ್ ಬೈಪಾಸ್ ಗಣೇಶೋತ್ಸವದ ವಿಶೇಷತೆ ಏನು?
ಬೈಪಾಸ್ ಗಣೇಶ ವಿಶೇಷತೆ ಏನಂದರೆ, ಇಲ್ಲೇ ಕಲ್ಕತ್ತಾಯಿಂದ ಕರೆಸ್ಬಿಟ್ಟು ಇಲ್ಲೇ ಗಣಪತಿ ಮಾಡಿಸೋದು ಒಂದೆರಡು ತಿಂಗಳು ಕಾಲಾವಕಾಶ ಸಿಗುತ್ತೆ. ಹಾಗೂ ಈ ಮಂಟಪ ಇಲ್ಲಿ ತಮಿಳ್ನಾಡವರು ಯಾರು ನಮ್ಮ ನಕ್ಷತ್ರ ವೆಡ್ಡಿಂಗ್ಸ್ ಅವರು ಪಾಪ ಇಲ್ಲಿ ಲೋಕಲ್ ಅವರೇ, ಅವರು ನರಸೇಗೌಡ ಅಂತ ಹೇಳ್ಬಿಟ್ಟು ಅವರು ತಮಿಳ್ನಾಡಿಂದ ಬಂದು, ಅವರು ಸ್ವಂತ ಊರು ಇದೆ ಹೊಸೂರು ಹೋಬಳಿಯವರು, ಅವ್ರ ಸ್ವಂತ ಊರು. ಅವರು ನಮ್ಮ ಲೋಕಲಲ್ಲಿ ಏನಾದರೂ ಮಾಡಬೇಕು ಅಂತ ಹೇಳ್ಬಿಟ್ಟು ಇಷ್ಟು ವಿಜೃಂಭಣೆಯಿಂದ ಮಂಟಪ ಎಲ್ಲ ನಿರ್ಮಿಸಿಕೊಟ್ಟು ನಮಗೆ ಇಷ್ಟೊಂದು ಪ್ರೋತ್ಸಾಹ ಕೊಟ್ಟಿದ್ದಾರೆ. ಹಾಗೂ ಇಲ್ಲಿ ಈ ಈ ವರ್ಷ ನೋಡಬೇಕಂದ್ರೆ ಎಲ್ಲ ದೇವಸ್ಥಾನಗಳ ಶಿಖರಗಳನ್ನು ನಾವು ಈ ಮಂಟಪದಲ್ಲಿ ನಾವು ಇಲ್ಲೇ ಸ್ಥಾಪಿಸಿದ್ದೀವಿ. ಅದೊಂದು ಈ ಸರಿ ವಿಶೇಷವಾದ. ಹೆಚ್ಚಿನಾಗಿ ಈ ಸರಿ ನಮ್ಮ ಶಾಸಕರು ಆರ್ಥಿಕವಾಗಿ ಎಲ್ಲ ರೀತಿಯಲ್ಲೂ ಪುಟ್ಟಸ್ವಾಮಿಗೌಡರು ಒಳ್ಳೆಯ ಸಹಕಾರ ನೀಡಿದ್ದಾರೆ. ಅದರಿಂದ ಇಷ್ಟೊಂದು ವಿಜೃಂಭಣೆಯಿಂದ ನಡೀತಾ ಇದೆ ಸರ್.
ಏನು ನಮ್ಮ ರಾಜ್ಯದಲ್ಲೇ ಬೈಪಾಸ್ ಗಣೇಶೋತ್ಸವ ಅಂತ ಹೆಸರುವಾಸಿಯಾಗಿ ಇಷ್ಟು ಅದ್ಧೂರಿಯಾಗಿ ಇಪ್ಪತ್ತೆರಡು ವರ್ಷದಿಂದ ಮಾ ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ಇಷ್ಟು ಅದ್ಧೂರಿಯಾಗಕ್ಕೆ ನಮ್ಮ ಟೀಮ್ ಒಂದು ಕಾರಣ ಆದರೆ ಇಲ್ಲಿರುವಂಥ ಶಾಸಕರು, ಪೊಲೀಸ್ ಅಧಿಕಾರಿಗಳು, ವರಿಷ್ಠ ಅಧಿಕಾರಿ. ನೀವು ನೋಡ್ಬೋದು, ಮೊನ್ನೆ ಶಾಂತಿ ಸಭೆ ಅಂತ ಒಂದು ಕರೆದಿದ್ರು. ನಮ್ಮ ಜಿಲ್ಲೆಯ ಎಸ್ ಪಿ ಸಾಹೇಬರು ಬಂದಿದ್ರು, additional S P, D Y S P ಅವರು, ನಮ್ಮ ಸರ್ಕಲ್ ಇನ್ಸ್ಪೆಕ್ಟ್ರು, ಸಬ್ ಇನ್ಸ್ಪೆಕ್ಟ್ರು ಎಲ್ಲ ಎಲ್ಲರೂ ಬಂದು ಅವ್ರು ಏನು ಇವಾಗ ಬೇರೆ ಕಡೆ ಏನೊಂದು ಗೊಂದಲ ಆಗ್ತಾ ಇದೆ, ಆ ಗೊಂದಲ ಆಗದಿರ ಹಿಂದೂ ಹಬ್ಬನ ಗಣೇಶೋತ್ಸವನ ಯಾವ ರೀತಿ ನಡಿಬೇಕು ಅಂತೇಳಿ ಬೇರೆ ಮತ ಮತದವ್ರನ್ನು ಕರೆಸ್ಬಿಟ್ಟು ಅವ್ರ ಸಹಕಾರ, ಸಂಪೂರ್ಣ ಸಹಕಾರ ತಗೊಂಡು ಹದಿನಾಲ್ಕನೇ ತಾರೀಕು ಏನು ವಿಸರ್ಜನೆ ಕಾರ್ಯಕ್ರಮ ಇದೆ, ಅದಕ್ಕೆ ಪೂರ್ವ ಸಿದ್ಧತೆಯಾಗಿ ಎಲ್ಲನೂ ಪೊಲೀಸ್ ವರಿಷ್ಠಾಧಿಕಾರಿಗಳು ಮಾಡಿದ್ದಾರೆ. ಅದು ಬಿಟ್ಟು ಕಳೆದ ಇಪ್ಪತ್ತೆರಡು ವರ್ಷದಿಂದ ಏನು ಗಣೇಶೋತ್ಸವ ಹಂತ ಹಂತವಾಗಿ ಬೆಳ್ಕೊಂಬಂದಿದೆ. ಇವತ್ತು ನೀವು ನೋಡ್ಬೋದು ಸರ್, ಎಷ್ಟು ಅದ್ಧೂರಿಯಾಗಿ ನಡೀತಾ ಇದೆ ಅಂದರೆ ರಾಜ್ಯದ ಮೂಲೆ ಮೂಲೆಯಿಂದ ಬಳ್ಳಾರಿ ಬಳ್ಳಾರಿಯಿಂದ ಜನಾರ್ದನ್ ರೆಡ್ಡಿ ಅವರು ಬಂದಿದ್ರು. ಏನು ನಮ್ಮ ಗಣೇಶನ ಹೆಸರು ಕೇಳಿ ಅವರು, ನಾವು ಈ ಸಲ ಇನ್ವಿಟೇಷನ್ ಕೊಡಬೇಕು ಅಂತ ಅಂದ್ಕೊಂಡಿದ್ವಿ, ಕಾರಣಾಂತರಗಳು ಅವರು ಸಿಗಲಿಲ್ಲ. ಬಟ್ ಅವರೇ ನಾನು ಬರ್ತೀನಿ ಅಂತೇಳಿ ಬಂದು ಗಣೇಶ ಮಂಟಪ ಬಂದ ಮೇಲೆ ಅವರೊಂದು ಮಾತಂದರು, ನಾನು ಎಲ್ಲ ಕಡೆ ಗಣೇಶ ನೋಡಿದ್ದೀನಿ, ನಿಮ್ಮ ಗಣೇಶ ರಾಜ್ಯದಲ್ಲೇ ಅತ್ಯಂತ ಯಶಸ್ವಿಯಾಗಿ ಹಿಂದೂ ಭಾವನೆಗಳಿಗೆ ಹತ್ತಿರವಾಗಿ ಯಾವುದೇ ಒಂಥರ ಧಕ್ಕೆ ತರದಿರೋ ನಮ್ಮ ಭಾವನೆಗೆ ತುಂಬ ಚೆನ್ನಾಗಿ ಮಾಡ್ಕೊಂಡ್ ಬಂದಿದ್ದೀರಾ, ನನಗೆ ತುಂಬ ಖುಷಿ ಆಯ್ತು ಇಲ್ಲಿಗೆ ಬಂದು ಗಣೇಶ ನೋಡಿ. ಬೇರೆ ಅವ್ರ ಜೊತೆ ಬಂದಿರೋಂಥವ್ರಿಗೆ ಹೇಳ್ತಾ ಇದ್ರು, ಗಣೇಶೋತ್ಸವ ಅಂದರೆ ಈ ಥರ ಮಾಡಬೇಕು, ಭಕ್ತಿಗೀತೆಗಳು, ನಮ್ಮ ಹಿಂದೂ ಸಂಪ್ರದಾಯನ ಎತ್ತಿ ತೋರಿಸುವಂಥ ವಾತಾವರಣ ಇರಬೇಕು. ನಾವು ಬಂದಾಗ, ನಾನು ದೇವಸ್ಥಾನದೊಳಗೆ ಒಳಗಡೆ ಬಂದಿದ್ದ ತಕ್ಷಣ ದೇವಸ್ಥಾನದೊಳಗಡೆ ಬಂದಿದ್ದೀನಿ, ಯಾವುದೋ ತಮಿಳ್ನಾಡು, ಕೇರಳ, ಕರ್ನಾಟಕದಲ್ಲಿ ದೊಡ್ಡ ದೊಡ್ಡ ದೇವಸ್ಥಾನದೊಳಗಡೆ ಬಂದಂಥ ಫೀಲ್ ಆಯಿತು ಅಂತ. ಆ ಥರ ಸರ್ ನಮ್ಮ ಗಣೇಶೋತ್ಸವದಲ್ಲಿರೋ ಒಂದು ವಿಶಿಷ್ಟತೆ ಅದೇ. ನಾವೇನು ಮಾಡ್ತೀವಿ, ನಮ್ಮ ಧರ್ಮದ ನಮ್ಮ ದೇವಸ್ಥಾನಗಳನ್ನ ಎತ್ತಿ ನೋಡಿಸುವಂಥ ಒಂದು ಮಂಟಪನ ನಾವು ರೆಡಿ ಮಾಡ್ತೀವಿ. ಅಣ್ಣವ್ರು ಆಗಲೇ ಹೇಳ್ದಂಗೆ ನಮ್ಮ ನಕ್ಷತ್ರ ವೆಡ್ಡಿಂಗ್ಸ್ ಅವರು ಒಂದು ಕಳೆದ ಎರಡು ತಿಂಗಳಿಂದ ಇದಕ್ಕೆ ಪರಿಶ್ರಮ ಪಟ್ಟು ಇಷ್ಟು ಅದ್ಧೂರಿಯಾಗಿ ಸೆಟ್ ನಿರ್ಮಾಣ ಮಾಡಿಕೊಟ್ಟಿದ್ದಾರೆ. ಅದು ಬಿಟ್ಟು ಏನು ಹದಿನಾಲ್ಕನೇ ತಾರೀಕು ಒಂದು ವಿಸರ್ಜನಾ ಕಾರ್ಯಕ್ರಮ ಇದೆ. ರಾಜ್ಯದ ಮೂಲೆ ಮೂಲೆಯಿಂದ, ಬರೀ ತಾಲೂಕು ಜಿಲ್ಲೆ ಅಲ್ಲ ಸರ್, ನಮ್ಮ ಬೈಪಾಸ್ ಗಣೇಶೋತ್ಸವಕ್ಕೆ ರಾಜ್ಯದ ಮೂಲೆ ಮೂಲೆಯಿಂದ ಜನ ಬರ್ತಾ ಇದ್ದಾರೆ. ಸುಮಾರು ಒಂದು ಲಕ್ಷಕ್ಕೂ ಮೇಲ್ಪಟ್ಟು ಹೆಚ್ಚು ಜನ ಸೇರೋರಿದ್ದಾರೆ. ಮುಖ್ಯವಾಗಿ ನೀವು ನೋಡ್ಬೋದು ಸರ್, ಹಿಂದಿನ ಸಲ ಬಂದಿದ್ದ ಬಂದಿರೋ ಮಾಧ್ಯಮದವ್ರಿಗೆ ಗೊತ್ತಿದೆ, ಮಹಿಳೆಯರು ನಮ್ಮ ಗಣೇಶೋತ್ಸವದ ವಿಶೇಷತೆ ಏನು ಅಂದರೆ ಸುಮಾರು ಹತ್ತು ಸಾವಿರಕ್ಕೂ ಮೇಲ್ಪಟ್ಟು ಮಹಿಳೆಯರು ಏನಿವತ್ತು I T ಅವರು ಅವರು ಗೌರಿಬಿದನೂರಿಂದ ಹೋಗಿ ಬೆಂಗಳೂರಲ್ಲಿ ಕೆಲಸ ಮಾಡ್ಕೊಂಡು ಅಲ್ಲಿ ನೆಲೆಸಿದಾರಲ್ಲ, ಅವರು ವರ್ಷದಲ್ಲಿ ಒಂದಿನ ಯಾವ ಹಬ್ಬಕ್ಕೆ ಬರ್ತಾರೋ ಇಲ್ಲ ಗೊತ್ತಿಲ್ಲ, ಬಟ್ ಬೈಪಾಸ್ ಗಣೇಶೋತ್ಸವ ವಿಸರ್ಜನಾ ಕಾರ್ಯಕ್ರಮಕ್ಕೆ ಸುಮಾರು ಹತ್ತು ಸಾವಿರಕ್ಕೂ ಮೇಲ್ಪಟ್ಟು ಈ ಗಣೇಶೋತ್ಸವ ವಿಸರ್ಜನಾ ಕಾರ್ಯಕ್ರಮ ಪಾಲ್ಗೊಳಿಸ್ತಾ ಪಾಲ್ಗೊಳ್ತಾ ಇದ್ರೆ. ನಾವು ಇದೇ ರಿಕ್ವೆಸ್ಟ್ ಮಾಡಿದ್ವಿ. ಲಾಸ್ಟ್ ಟೈಮು ಹುಡುಗರೆಲ್ಲ ಒಂದು ಗಲಾಟೆ ಮಾಡ್ತಾಯಿದ್ರು, ಡಿ ಜೆ ಮುಂದೆ ಸುಮಾರು ಐದು ಐದು ಸಾವಿರ ಮೇಲ್ಪಟ್ಟು ಬರೀ ಹೆಂಗಸರೇ ಇದ್ದಾರೆ, ನಮ್ಗೆ ಅವಕಾಶ ಇಲ್ಲ ಅಂತ. ಅದಕ್ಕೆ ಈ ಸಲ ಹೆಂಗಸ್ರಿಗೊಂದು ಸಪ್ರೇಟು, ಗಂಡಸ್ರಿಗೊಂದು ಸಪ್ರೇಟು ಅಂತೇಳಿ ಮಾಡಿಕೊಟ್ಟಿದ್ದೀವಿ. ಯಾರಿಗೂ ತೊಂದರೆ ಆಗಬಾರ್ದು ಅನ್ನೋಕ್ಕೆ. ಯಾಕಂದ್ರೆ ಹತ್ತು ಸಾವಿರ ಜನ ಹೆಂಗಸರು ಸೇರ್ತಾ ಇದ್ದಂಗೆ ಅವ್ರಿಗೆ ಯಾವುದೇ ಥರ ತೊಂದರೆ ಆಗಬಾರ್ದು. ಅದೇ ರೀತಿ ಏನು ಹುಡುಗರು ಬರ್ತಾರಲ್ಲ ಗಣೇಶೋತ್ಸವಕ್ಕೆ, ಈ ವಿಸರ್ಜನೆ ಕಾರ್ಯಕ್ರಮಕ್ಕೆ, ಅವ್ರಿಗೂ ಒಂದು ಏನು ಈಕ್ವಲ್ ಇದು ಸಿಗಬೇಕು ಅಂತೇಳಿ ಅವ್ರಿಗೊಂದು ಸಪ್ರೇಟ್ ಅರೇಂಜ್ ಮಾಡಿದ್ದಾರೆ. ಬೈಪಾಸ್ ಗಣೇಶೋತ್ಸವ ಕಡೆಯಿಂದ ತುಂಬ ಅದ್ಧೂರಿಯಾಗಿ ನಡೀತಾ ಇದೆ. ಎಲ್ಲರ ಸಹಕಾರ ಇದೆ. ಎರಡು ದಿನದಿಂದ ನಮ್ಮ ಎಸ್ ಅಡಿಷ್ನಲ್ ಎಸ್ ಪಿ ಸಾಹೇಬರು ಮತ್ತು ಅಡಿಷ್ನಲ್ ಎಸ್ ಪಿ ಅವರೆಲ್ಲ ಎಲ್ಲ ಸಮುದಾಯದವ್ರನ್ನ, ಹಿಂದೂ ಸಮುದಾಯದವ್ರನ್ನ, ಮುಸಲ್ಮಾನ್ ಸಮುದಾಯದವ್ರನ್ನ, ಕ್ರೈಸ್ತ ಸಮುದಾಯದವ್ರನ್ನ ಎಲ್ಲರನ್ನೂ ಕೂಡಿಸಿ ಒಂದು ಸಭೆ ಮಾಡಿದ್ರು. ಎಲ್ಲರನ್ನೂ, ಎಲ್ಲ ಸಂಘ ಸಂಸ್ಥೆಗಳನ್ನ, ಮೀಡಿಯಾವ್ರನ್ನ, ನಮ್ಮ ಸ ಇವ್ರನ್ನ, ಹಿಂದುತ್ವನ ಎಲ್ಲರನ್ನೂ ಕಡಿಸಿ, ಗೌರಿಬಿದನೂರಲ್ಲಿ ಯಾರ್ಯಾರು ಮುಖಂಡರಿದ್ದಾರೆ ಎಲ್ಲರನ್ನೂ ಕೂಡಿಸಿ ಒಂದು ವೇದಿಕೆಯಲ್ಲಿ ಕೂಡಿಸಿ ಎಲ್ಲರಿಗೂ ಒಂದು ಸೂಚನೆ ಕೊಟ್ಟಿದ್ದಾರೆ ಸರ್. ಏನು ಅಂದರೆ, ಇದು ಊರ ಹಬ್ಬ ಥರ ನಡೀತಾ ಇದೆ, ಇದಕ್ಕೆ ಯಾವುದೇ ಅಹಿತಕರ ಘಟನೆಗಳು ಬೇರೆ ಕಡೆ ನಡೆದಂಥವು ನಡೆಯೋದು ಬೇಡ ಅಂತ ಮುಂಜಾಗ್ರತೆಯಿಂದ ಅವ್ರಿಗೂ, ಏನು ಮುಸಲ್ಮಾನ ಬಾಂಧವ್ರಿಗೂ ಮತ್ತು ಕ್ರೈಸ್ತ ಬಾಂಧವ್ರಿಗೂ ತಿಳಿಸಿದ್ದಾರೆ. ಅವ್ರ ಕಡೆಯಿಂದ ನಾವು ಬ ರಾಜಬೀದಿಗಳಲ್ಲಿ ಮೆರವಣಿಗೆ ಹೋಗುವಾಗ ಅವ್ರ ಕಡೆಯಿಂದ ಏನು ವ್ಯವಸ್ಥೆಗಳು ಮಾಡಬೇಕು ಅನ್ನೋದು ತಿಳಿಸಿ ಅವರು ಅದಕ್ಕೆ ಒಪ್ಪಿಗೆ ಕೊಟ್ಟು ಅವರು ಗಣೇಶೋತ್ಸವಕ್ಕೆ ಸಂಪೂರ್ಣ ಬೆಂಬಲವನ್ನು ಸೂಚಿಸಿದ್ದಾರೆ ಸರ್.
ಇಲ್ಲಿ ಗಣೇಶೋತ್ಸವಕ್ಕೆ ಯಾವ ರೀತಿ ಸಹಕಾರ ಇದೆ ಅನ್ಯ ಧರ್ಮೀಯರ ಸಹಕಾರ?
ಅನ್ನೇ ಸರ್ ಹೇಳಿದ್ದಾರೆ ಸರ್. ಇವಾಗ ಮುಸಲ್ಮಾನ ಬಾಂಧವರು ಮತ್ತು ಇವರು ಏನು ತಿಳಿಸಿದ್ದಾರೆ ಅಂದರೆ, ನಾವು ರಾಜಬೀದಿಗಳಲ್ಲಿ ಹೋಗುವಾಗ ಒಂದು ದರ್ಗಾ ಮುಂದೆ ಅವ್ರ ಕಡೆಯಿಂದ ತಂಪು ಪಾನಿ, ನೀರಿನ ವ್ಯವಸ್ಥೆ, ಚಾಕ್ಲೇಟು, ಬಿಸ್ಕೆಟು ಈ ಥರ ಒಂದು ವ್ಯವಸ್ಥೆಗಳು ಮಾಡಿದ್ದಾರೆ. ಕ್ರೈಸ್ತ ಧರ್ಮದಿಂದ ಒಂದು ಕಡೆ ನ್ಯಾಷನಲ್ ಕಾಲೇಜ್ ಹತ್ರ ಎಲ್ಲೋ ಒಂದು ಕಡೆ ಅವರೊಂದು ಕಡೆ ವ್ಯವಸ್ಥೆ ಮಾಡಿದ್ದಾರೆ. ಹಿಂದೂಪುರ ಸರ್ಕಲ್ ಇರೋ ದರ್ಗಾ ಕಡೆಯಿಂದ ಅವರು ಸುಮಾರು ಹತ್ತು ಸಾವಿರ ಲೀಟ್ರ್ ಮೇಲ್ಪಟ್ಟು ನೀರಿನ ಬಾಟ್ಲು, ಬೇರೆ ಏನು ಅವ್ರ ಕೈಯಲ್ಲಾಗುತ್ತೋ ಆ ವ್ಯವಸ್ಥೆನ ಅವರು ಮಾಡಿಕೊಡ್ತೀವಿ ಅಂತೇಳಿ ತಿಳಿಸಿದ್ದಾರೆ.